ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Gudemaranahalli Gorur ಹತ್ರ ಇರುವಂತಹ ಮಾರೇಶ್ ಸರ್ ಅವರ ಒಂದು ಫಾರ್ಮ್ ಹೌಸ್ ಇದು. ಈ ಫಾರ್ಮ್ ಹೌಸ್ನಲ್ಲಿ hallikar ಎತ್ತುಗಳು, ಗಿರ್ ಹಸುಗಳು, ಅಷ್ಟೇ ಅಲ್ಲದೆ ಪುಂಗನೂರು ಹಸುಗಳನ್ನು ಕೂಡ ಸಾಕಿದ್ದಾರೆ. ಹಾಗೆ ಮಲ್ನಾಡ್ ಗಿಡ್ಡ, ಅಮೀನ್ಗಢ ಟಗರು ಸಾಕಾಣಿಕೆ, ಇದಲ್ಲದೆ ಸಾಕಷ್ಟು ಪ್ರಾಣಿಗಳನ್ನ ಈ ಒಂದು ಫಾರ್ಮ್ ಹೌಸ್ನಲ್ಲಿ ಸಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. hallikar ಮೇಲೆ ವಿಶೇಷವಾದಂತಹ ಒಂದು ಒಲವನ್ನ ಇಟ್ಕೊಂಡಿದ್ದಾರೆ. hallikar ತಳಿಯನ್ನ ಉಳಿಸ್ಬೇಕು ಮತ್ತೆ hallikar ತಳಿಯನ್ನ ಉಳಿಸ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಸಾಕಷ್ಟು hallikar ಹಸುಗಳನ್ನ ಆಗಿರ್ಬೋದು, ಹೋರಿಗಳನ್ನ ಸಾಕ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ ಪುಂಗನೂರು ಹಸುಗಳಿಗೆ ಇವರ ಒಂದು ಫಾರ್ಮ್ ಹೌಸ್ ನಲ್ಲೇ ಕ್ರಾಸಿಂಗ್ ಅನ್ನು ಕೂಡ ಮಾಡ್ಕೊಳ್ತಾರೆ. ಪುಂಗನೂರು ಹೋರಿಯನ್ನು ಕೂಡ ಸಾಕಿದ್ದಾರೆ. ನಿಜವಾಗ್ಲೂ ನನಗೆ ನಿಮಗೆ ಅದನ್ನೆಲ್ಲ ತೋರಿಸುವಂತಹ ಕ್ಯೂರಿಯಾಸಿಟಿ ಸಾಕಷ್ಟು ಇದೆ. ಪುಂಗನೂರು ಹಸು ಆಗಿರ್ಬೋದು, hori ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, hallikar ಆಗಿರ್ಬೋದು, ಹಾಗೆ ಗಿರ್ ಹಸು ಆಗಿರ್ಬೋದು, ಎಲ್ಲವನ್ನು ಕೂಡ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನುವಂತಹ ಒಂದು ಕುತೂಹಲ ನನಗೆ ಸಾಕಷ್ಟು ಇದೆ. ನಿಮಗೂ ಕೂಡ ಕುತೂಹಲ ಇದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹಾಗಾದ್ರೆ ಲೇಟ್ ಮಾಡೋದು ಬೇಡ, ಮಹಾರಾಜ್ ಸರ್ನ welcome ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸೊ ನಮಗಂತ ನಿಮ್ಮ ಫಾರ್ಮ್ ಹೌಸ್ ನೋಡಿ ತುಂಬಾ ಖುಷಿ ಆಯ್ತು. ಸಾಕಷ್ಟು hallikar ಹಸುಗಳನ್ನ ಆಗಿರ್ಬೋದು, ಹೋರಿಗಳನ್ನ ಸಾಕಿದ್ದೀರಾ. ಸೊ ಅಷ್ಟೇ ಅಲ್ಲದೆ ಪುಂಗನೂರು ಈ ರೀತಿ ಬೇರೆ ಬೇರೆ ರೀತಿಯ ಹಸುಗಳನ್ನು ಸಾಕೋದಲ್ಲದೆ ಟಗರು ಸಾಕಾಣಿಕೆಯನ್ನು ಕೂಡ ಮಾಡ್ತಾ ಇದ್ದೀರಾ. ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಾನು ಮರೀಶ್ ಅಂತ, ನಮ್ಮ ಮೂಲತಃ ದಾಸರಳ್ಳಿ, ಪೀಣ್ಯ ದಾಸರಳ್ಳಿ.
ಹಾ, ಓಕೆ ಓಕೆ.
ಆಯ್ತು, ಪೀಣ್ಯ ದಾಸರಳ್ಳಿ.
ಹ್ಮ್
ಇದು ಫಾರ್ಮ್ ಹೌಸು ಬಂದು ನನ್ನ
ಹ್ಮ್
ಖುಷಿಗೋಸ್ಕರ ಮತ್ತು ಇದೊಂದು ಪ್ರೀತಿಗೋಸ್ಕರ ಸಾಕಿರುವಂಥದ್ದು.
ಹ್ಮ್
ಯಾವುದೇ ಕಮರ್ಷಿಯಲ್ ಥರ ಯಾವುದು ಮಾಡಿಲ್ಲ.
ಹಾ
ಏನಿದ್ರು ನಮ್ಮ ಒಂದು ಮನಸ್ಸಿನ ಒಂದು ನೆಮ್ಮದಿಗೋಸ್ಕರ ಈ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಈ ಒಂದು ಗೋಸೇವೆ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲ ಥರ ಪುಂಗನೂರು, ಹಳ್ಳಿಕಾರು, ಗಿರ್ರು, ಸಾಯಿವಾಲು ಇವೆಲ್ಲ ಮಡಿಕೊಂಡು ನಾನು ಒಂದು ಮನೆಗೆ ಹಾಲು ಆಗುತ್ತೆ ಮತ್ತು ಇದರ ಒಂದು ಸೇವೆ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಮಾಡ್ತಾಯಿದ್ದೀನಿ ಮೇಡಮ್.
ಹ್ಮ್ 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 ಓಕೆ. ಹ್ಮ್ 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 ಎಷ್ಟು ವರ್ಷ ಆಯ್ತು ಸರ್ ಈ ಫಾರ್ಮ್ ಹೌಸ್ ಮಾಡಿ?
ಇದು 4 ವರ್ಷ ಆಯಿತು ಮೇಡಮ್.
ಸೊ ಓಕೆ, 4 ವರ್ಷದಿಂದ ಈ ಫಾರ್ಮ್ ಹೌಸ್ನಲ್ಲಿ ನೀವು ಎಲ್ಲ ಹಸುಗಳನ್ನು ಕೂಡ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು ಹೌದು ಮೇಡಮ್.
ಓಕೆ, ಈಗ ಎಷ್ಟಿದೆ ಸರ್ hallikar ಎತ್ತುಗಳು ನಿಮ್ಮ ಹತ್ರ?
ನನ್ನ ಹತ್ರ ಇವಾಗ 4 ಜೊತೆ ಇದೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಹಾಂ, ಕರುಗಳಿದೆ.
2 ಒಂಟಿ ಇದೆ, ಮತ್ತು ಹಸು, 2 ಕರು ಎಲ್ಲ ಇದೆ ಮೇಡಮ್.
ಹ್ಞೂ ಹ್ಞೂ ಓಕೆ.
ಹಳ್ಳಿಕಾರು ಗಿರ್ರು ಒಂದು 4 ಹಸು ಇದೆ, ಪುಂಗನೂರು ಒಂದು 5-6 ಇದೆ.
Hallikar. ಓಕೆ ಓಕೆ ಹಾಂ. ಓಕೆ ಹಾಂ. hallikar ಮೇಲೆ ಯಾಕೆ ಸರ್ ಇಷ್ಟೊಂದು ಒಲವು ನಿಮಗೆ?
ಮೇಡಮ್, ಇದು ನಮ್ಮ hallikar ಅನ್ನೋದು ಬಂದು ನಮ್ಮ ರಕ್ತದಲ್ಲಿ ಬಂದಿರೋವಂಥದ್ದು.
ಓಕೆ ಹಾಂ. ಅಂದರೆ ನೀವು ಮುಂಚೆ ತಾನೇ ಸಾಕ್ತಾ ಇದ್ದ ನಿಮ್ಮ ಫ್ಯಾಮಿಲಿನಲ್ಲಿ?
ನಮ್ಮ ತಾತವರೆಲ್ಲ ಮುಂಚೆಯಿಂದನೂ ಸಾಕ್ತಾಯಿದ್ರು.
ಹಾಂ.
ನಾವು ಅವಾಗ ಚಿಕ್ಕ ಹುಡುಗರು, ಬೆಳಗ್ಗೆನೆ ಒಂದು ಅಟ್ನೆ ಹಾಕ್ಕೊಂಡು ಜೋಳ ಕಡ್ಡಿ ತಿನ್ನಿಸ್ತಾ ಇರೋರು.
ಓಕೆ ಓಕೆ ಹಾಂ ಹಾಂ. ಹ್ಞೂ
ಬೆಳಗ್ಗೆ ಬಂದು 4 ಗಂಟೆಗೆ ನಾವು ಅದ್ರ ಜೊತೆಗೆ ನಿಂತ್ಕೊಂಡು ಅವ್ರ ಜೊತೆಗೆ ಆ ಒಂದು ಜೋಳ ತಿನ್ನಿಸ್ಕೊಂಡು ಅವ್ರ ಜೊತೆಗೆ ಹಿಂಗೆ ಇದು ನಮ್ಮ ರಕ್ತದಲ್ಲಿ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನ ನಾವು ಬಿಡ್ಲಿಕ್ಕೆ ಆಗಲ್ಲ,
ಓಕೆ ಹಾಂ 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 ಹಾಂ. ಓಕೆ,
ನಾವಿರೋವರೆಗೂ ಇವು ಇರಲೇಬೇಕು ನಮ್ಮ ಜೊತೆಗೆ.
ಇರಲೇಬೇಕು. ಓಕೆ. ಸೊ ಈ hallikar ಎತ್ತುಗಳ ಬಗ್ಗೆ ಹೇಳೋದಾದ್ರೆ ಸರ್, ಎಲ್ಲಿ ತಗೊಂಡಿದ್ದು, ಎಷ್ಟು ವರ್ಷ ಆಯ್ತು ನಿಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ದು?
ಇದು ಬಂದು ನಮಗೆ ಸಿದ್ಧಗಂಗಿಗಿಂತ ಮುಂಚೆ ಬಂದಿದ್ದು ಮೇಡಮ್, ರೀಸೆಂಟಾಗಿ.
ರೀಸೆಂಟಾಗಿ ನಡೆದಂಥ ಜಾತ್ರೆಯಲ್ಲಿ. ಓಕೆ.
ಸಿದ್ಧಗಂಗಿನಲ್ಲಿ ಇದು ನಾಲ್ಕಲ್ಲಲ್ಲಿ ಮೊದಲನೇ ಪ್ರೈಸು ಇದಕ್ಕೆ ಆಗಿತ್ತು.
ಹ್ಞೂ ಓಕೆ, ನಾಲ್ಕಲ್ಲಾಗಿದೆ ಈಗ ಇದಕ್ಕೆ, ನಾಲ್ಕಲ್ಲಾಗಿದೆ.
ಈಗ ನಾಲ್ಕಲ್ಲಾಗಿದೆ.
ಹಾಂ.
ನಾನು ಇದನ್ನು ಮಾಗಡಿ ರೋಡಲ್ಲಿ ಸೀಗೆಹಳ್ಳಿ ನಾಗರಾಜಣ್ಣ ಅಂತ ಅವ್ರ ಹತ್ರ ಇದು ತೊಗೊಂಬಂದಿದ್ದೆ.
ಹ್ಞೂ ಓಕೆ ಹಾಂ. ಸೊ ಸಾಮಾನ್ಯವಾಗಿ ನೀವು ಎಷ್ಟಲ್ಲಿನ ಎತ್ತುಗಳನ್ನು ಸಾಕೋದಕ್ಕೆ ಇಷ್ಟಪಡ್ತೀರಾ ಸರ್?
ನನ್ನಲ್ಲಿ ಹಾಲಲ್ಲಿಂದ ಹಿಡಿದು ಕಡೆಯವರೆಗೂ ಒಂದು ಜೊತೆ ಕಟ್ಟಬೇಕು, ಎಲ್ಲಾದ್ರೂ ಒಂದೊಂದು ಜೊತೆ ಕಟ್ಟಬೇಕು ಅನ್ನೋದು ಒಂದು ಆಸೆ.
ಎಲ್ಲ ಓಕೆ, ಎಲ್ಲ ಎತ್ತುಗಳು.
ಅದಕ್ಕೆ ಅಂತಲೇ ಅದಕ್ಕೆ ತಕ್ಕನಾಗಿ ವ್ಯವಸ್ಥಿತವಾಗಿ ಜಾಗಗಳನ್ನ ಮಾಡಿಕೊಂಡು ಮಾಡಿದ್ದೀನಿ.
ಓಕೆ ಹಾಂ ಹಾಂ. ಓಕೆ
ಈಗ ಇದು ನಮ್ಮ ಹತ್ರನೇ ಎರಡಲ್ಲಲ್ಲಿತ್ತು, ನಾಲ್ಕಲ್ಲಾಗಿದೆ.
ಹಾಂ. ಓಕೆ, ಎಷ್ಟು ಕೊಟ್ಟಿದ್ರಿ ಸರ್ ಇದಕ್ಕೆ?
ಕಡೆವರೆಗೂ ಇದು ಮಡಗಬೇಕು ಅನ್ನೋ ಒಂದು ಆಸೆ ಮೇಡಮ್. ಇದಕ್ಕೆ ನಾನು 3,25,000 ಕೊಟ್ಟಿದ್ದೆ ಇದೊಂದಕ್ಕೆ.
ಓಕೆ ಹಾಂ. ಹ್ಞೂ.
ಅದಕ್ಕೆ ಇನ್ನೊಂದಕ್ಕೆ 2,80,000 ಕೊಟ್ಟು
ಸೊ ಇದು ಕೂಟ ಅಲ್ವಾ?
ಇದು ಕೂಟ.
ಇದು ಕೂಟ ಹಾಕಿದ್ದೀರಾ.
ಹಾಂ
ಹ್ಞೂ. ಇದು ಒಟ್ಟಿಗೆ ತಗೊಂಡಿದ್ದ ಸರ್?
ಹೌದು. ಇಲ್ಲ ಇಲ್ಲ, ಇದು ಬಂದು ಫಸ್ಟು ಬೆಳಗೊಳದಲ್ಲಿ ತೊಗೊಂಬಂದಿದ್ದೆ.
ಹಾಂ
ಬೆಳಗೊಳದಲ್ಲಿ ಇದನ್ನು ತಂದಮೇಲೆ ಇದಕ್ಕೆ ಅದನ್ನು ಕೂಟ ಮಾಡಿದ್ದು.
ಹಾಂ. ಓಕೆ ಹಾಂ.
ಇದು ನಮಗಿಂತ ಮುಂಚೆ ಅವರು ಯದುಕುಮಾರ್ ಅನ್ನೋರು ತಗೊಂಡೋಗಿ ನಿಲ್ಲಿಸಿ ಎಲ್ಲ ನೋಡಿದರು.
ಓಕೆ ಹಾಂ.
ಆಗತ್ತೆ ಅಂದಮೇಲೆ ನಾನು ಹೋಗಿ ಇದನ್ನು ಮಾತಾಡಿ ತೊಗೊಂಡು ಬಂದೆ.
ಹ್ಞೂ. ಸೊ ಇವೆರಡೂ ಕೂಟ. ಸೊ ನಿಮ್ಮ ಹತ್ರನೇ ಇರುತ್ತೆ ಎತ್ತುಗಳು, ಯಾರಿಗೂ ಕೊಡೋದಿಲ್ಲ, ಆಸೆ ಇದೆ.
ಇವೆರಡು ಹೌದು, ಕಡೆ ಆಗೋವರೆಗೂ ಮಡಗಬೇಕು ಅನ್ನೋ ಒಂದು ಆಸೆ.
ಸೊ ಕಡೆಯಲ್ಲಿ ಆಗೋವರೆಗೂ ಯಾರಿಗೂ ಕೊಡೋದಿಲ್ವಂತ, ಅವ್ರ ಫಾರ್ಮ್ ಹೌಸ್ನಲ್ಲೇ ಇಟ್ಕೊಳ್ತೀವಿ ಅಂತ ಹೇಳ್ತಾ ಇದಾರೆ. ಸೊ ಈ ಕಡೆ ಒಂದು ಎತ್ತಿದೆ, ಏನಂತಂದ್ರೆ ಸಿಕ್ಕಾಪಟ್ಟೆ ರಾಶಿ ಆಗಿದೆ. ಸೊ ನಾನು ಫಾರ್ಮ್ ಹೌಸ್ಗೆ ಬಂದಾಗಿಂದ ನೋಡ್ತಾ ಇದ್ದೆ ಎತ್ತಿನ, ಸಿಕ್ಕಾಪಟ್ಟೆ ರಾಶಿ ಆಗಿದೆ.
ಬರ ಬರ ಬರ, ಯಾಕೋ ಯಾಕೋ ಯಾಕಪ್ಪ
ಬನ್ನಿ ಕೇಳೋಣ ಯಾಕಿಷ್ಟು ರಾಶಿ ಎತ್ತು ಅಂತ. ಸರ್, ಏನ್ ಸರ್ ಈ ಎತ್ತು ಸಿಕ್ಕಾಪಟ್ಟೆ ರಾಶಿ ಅನ್ಸುತ್ತೆ?
ಇದು ರ್ಯಾಶ್ ಇಲ್ಲಮ್ಮ, ಇದು ಮಗು ಥರನೇ. ಹೊಸಬ್ರು ಕಂಡ್ರೆ ಮಾತ್ರ ಆ ಥರ ಮಾಡುತ್ತೆ.
ಹಾ. ಓಕೆ ಹಾ.
ಇದೊಂಥರ ಮಗು ಇದ್ದಂಗೆ.
ಓಕೆ ಓಕೆ ಓಕೆ
ಏನಾದರೂ ಕೈಯಲ್ಲಿ ತಿಂಡಿ ಇಟ್ಕೊಂಡ್ರೆ ಮಗು ಥರ ಬಂದು ನಿಂತ್ಕೊಳುತ್ತೆ.
ಹಾಂ, ನಿಂತ್ಕೊಳ್ಳುತ್ತೆ. ಓಕೆ. ಸೊ ಈ ಎತ್ತಿನ ಬಗ್ಗೆ ಹೇಳೋದಾದ್ರೆ ಸರ್, ಎಷ್ಟೆಲ್ಲ ಆಗಿದೆ, ಎಲ್ಲಿಂದ ತಗೊಂಡ್ ಬಂದಿದ್ದೀರಾ?
ಇದು ಎರಡಲ್ಲಲ್ಲಿ ಇದ್ದಾಗ ನಾನು ತಂದಿದ್ದಮ್ಮ.
ಹಾ.
ಇದು ಮಂಡ್ಯದಿಂದ ತಂದಿದ್ದೆ.
ಹಾಂ, ಓಕೆ, ಯಾರ ಹತ್ರ ಸರ್? ಓಕೆ ಓಕೆ.
ಅಭಿನಂದನ್ ಅಂತ, ಒಳಲು ಅಭಿ ಅಂತ ಹೇಳ್ತಾರೆ, ಅವ್ರ ಹತ್ರ ತಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇದು ಕೂಟ ಸಿಕ್ಕಿಲ್ಲ ನನಗೆ, ಸಾಕಷ್ಟು ಸುತ್ತಿದ್ದೀನಿ.
ಹ್ಞೂ ಈಗ ಒಂಟಿ ಇದೆಯಾ ಇದು?
ಹೌದು, ಇದು ಸಾಕಷ್ಟು ಸುತ್ತಿದ್ದೀನಿ.
ಒಂಟಿ ಇದೆ. ಹ್ಞೂ ಹ್ಞೂ ಹ್ಞೂ
ಒಂದು 50,000 ರೂಪಾಯಿ ಪೆಟ್ರೋಲ್ ಖರ್ಚು ಮಾಡಿದ್ದೀನಿ ಇದಕ್ಕೆ ಒಂದು ಕೂಟ ಮಾಡೋಕ್ಕೋಸ್ಕರ. ಸೆಟ್ ಆಗಿಲ್ಲ ಇವತ್ತುವರೆಗೂ.
ಸೊ ವಿಡಿಯೋ ನೋಡ್ತಿರೋರು ಇನ್ ಕೇಸ್ ಈ ಎತ್ತಿಗೆ ಯಾವುದಾದ್ರೂ ಕೂಟ ಆಗೋಂಥ ಏನಾದರೂ hori ನಿಮ್ಮ ಹತ್ರ ಇದೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಇನ್ಫಾರ್ಮ್ ಮಾಡಿದ್ರೆ ತಗೊಳ್ತೀರಲ್ವಾ ಸರ್?
ಅದು ಖಂಡಿತ ಮೇಡಮ್, ಖಂಡಿತ.
ಸೊ ಈ ಹೋರಿಗೆ ಕೂಟ ಆಗುವಂತಹ hori ನಿಮ್ಮ ಹತ್ರ ಯಾವುದಾದ್ರೂ ಇದೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಮಾಡ್ಬೋದು.
ಯಾಕೋ ಯಾಕೋ
ಖಂಡಿತವಾಗ್ಲೂ ಇದಕ್ಕೆ ಕೂಟ ಮಾಡ್ಕೊಳ್ತಾರೆ, ತಗೊಳ್ತಾರೆ ಅಂತಾನೆ ಹೇಳ್ಬೋದು. ಸೊ ಈಗ ಹಂಗಾದ್ರೆ ಇದು ಒಂಟಿ ಇದೆ, ಒಂಟಿ ಇದೆ.
ಒಂಟಿ ಇದೆ ಅಮ್ಮ. ಹ್ಞೂ ಹ್ಞೂ
ಸೊ ಬನ್ನಿ ಸರ್, ಇಲ್ಲಿರೋದು ನೋಡೋಣ.
ಯಾಕೋ ಸುಮ್ಮನಿರ? ಹಾಂ, ಇಲ್ಲ ಮೇಡಮ್, ಇದು ಒಂಟಿನೇ, ಅದು ಒಂಟಿನೇ.
ಇದು ಕೂಟ ಅಲ್ವಾ ಸರ್? ಅಲ್ಲ, ಇದು ಇಲ್ಲಿರೋದು.
ಹಾಂ, ಇದು ಒಂಟಿನೇ, ಇದು ಒಂಟಿನೇ, ಇದು ಒಂಟಿ.
ಓಕೆ, ಹಾಂ. ಹ್ಞೂ
ಇದು ಬಂದು ನಾನು ಸಣ್ಣ ಕರು ಇದ್ದಾಗ ತಂದಿದ್ದು.
ಹ್ಞೂ
ಇದರ ಹೆಸರು ನಾನು ಪೇಷಂಟ್ ಅಂತ ಇಟ್ಟಿದ್ದೀನಿ.
ಓಕೆ.
ಯಾಕೆಂದರೆ ಇದನ್ನು ತರುವಾಗ ಇದರಲ್ಲಿ ಏನೇನೂ ಇರಲಿಲ್ಲ, ಅಂದರೆ ಫುಲ್ ಮೂಳೆ ಬಿಟ್ಕೊಂಡಿತ್ತು.
ಹಾಂ ಹಾಂ ಹ್ಞೂ ಓಕೆ, ಹಾಂ
ಇದು ಈಗ ಉಳಿಯೋದೇ ಇಲ್ಲ ಅಂತ ಹೇಳಿದ್ರು.
ಹಾಂ
ಇರಲಿ, ಇದನ್ನು ನಾನು ಸಾಕಬೇಕು, ಇದನ್ನು ರೆಡಿ ಮಾಡಬೇಕು ಅಂದ್ಬಿಟ್ಟು ಇದು ಹೆಸರೇ ಪೇಷಂಟ್ ಅಂತ ಇಟ್ಟು ಸಾಕಿದ್ದೀನಿ.
ಹ್ಞೂ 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 ಓಕೆ.
1.5 ವರ್ಷದಿಂದ ನಮ್ಮ ಮನೇಲಿದೆ.
ಹ್ಞೂ
ಎಲ್ಲದಕ್ಕಿಂತ ಇವತ್ತಿದೆ ನಮ್ಮ ರಾಜ.
ಓಕೆ, ಹಾಂ. ಸೊ ಕೊನೆವರೆಗೂ ನಿಮ್ಮ ಫಾರ್ಮ್ ಹೌಸಲ್ಲೇ ಇರುತ್ತೆ ಇದು, ಇರಬೇಕು ಅನ್ನೋ ಆಸೆ ಇದೆ.
ನಮ್ಮ ಫಾರ್ಮ್ ಹೌಸಲ್ಲಿ ಇರಬೇಕು ಅನ್ನೋ ಆಸೆ.
ಓಕೆ,
ಬಟ್ ನಮ್ಮ ಸ್ನೇಹಿತರುಗಳು ಎಲ್ಲ ಹೇಳ್ತಾರೆ, ಬಸವಣ್ಣ ಒಂದು ಮನೇಲಿ ಇರಬಾರ್ದು, ತಿರುಗಾಡಬೇಕು ಅಂತಾರೆ.
ಹಾಂ. ಹ್ಞೂ ಹ್ಞೂ ತಿರುಗಾಡಬೇಕು ಅಂತ. ಹೌದು.
ಬಟ್ ಇದನ್ನ ಆಚೆ ಕೊಡೋಕೆ ಇಷ್ಟ ಇಲ್ಲ.
ಹ್ಞೂ ಹಾಂ ಹಾಂ ಹಾಂ
ಎಲ್ಲ ಹೋರಿಗಳು ಬದಲಾಗ್ತಾ ಇದ್ದಾವೆ.
ಹಾಂ.
ಆದರೆ ಇದು ಅವತ್ತಿಂದಾನು ಸುಮಾರು 1.5 ವರ್ಷ, 1.75 ವರ್ಷದಿಂದನೂ ಇದೆ.
ನಿಮ್ಮ ಫಾರ್ಮ್ ಹೌಸಲ್ಲೇ ಇದೆ.
ಇದು ಕೂಟನೂ ಸಿಕ್ಕಿಲ್ಲ, ಕೂಟನೂ ಮಾಡಿಲ್ಲ.
ಹ್ಞೂ ಹ್ಞೂ
ಹಾಗೆ ಒಂಥರ ಮನೆ ಮನುಷ್ಯನ ಥರ ಇದೆ ಇದು.
ಇದೆ. ಓಕೆ.
ಯಾಕ
ಸೊ ಇದು ಕರುಗಳಲ್ವಾ?
ಇದು ಕರುಗಳು ಮೇಡಮ್, ಮೊನ್ನೆ ಮಾಗಡಿ ಜಾತ್ರೆಯಲ್ಲಿ ತಗೊಂಡಿದ್ದೆ.
ಹ್ಞೂ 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 ಕೂಟ ಮಾಡಿದ್ದೀರಾ?
ನಮ್ಮ ಇದು ಕೂಟನೇ ಮೇಡಮ್ ಇದು.
ಹ್ಞೂ ಹಾಲಲ್ಲ ಹಲ್ಲಾಗಿದೆಯಾ ಸರ್?
ಇಲ್ಲ ಮೇಡಮ್, ಹಾಲಲ್ಲು ಇನ್ನೂ ಕರುಗಳು ಇನ್ನೂ ಒಂದು ಇದಕ್ಕೆ 2,25,000 ಈ ಪೇರು.
ಹಾಲಲ್ಲಿ ಎಷ್ಟು ಕೊಟ್ರಿ ಸರ್ ಇದಕ್ಕೆ? ಹೌದಾ? ಓಕೆ. ಹ್ಞೂ
ನಮ್ಮ ಅಕ್ಕೂರು ಶಿವಣ್ಣ ಅಂತ ಅವರು ಹತ್ರ ಅವ್ರು ಮೆರವಣಿಗೆ ಮಾಡಿ ನನಗೆ ಇಟ್ಕೊಟ್ರು ಇದನ್ನು ಜಾತ್ರೆ ಕಳೆದ ಮೇಲೆ.
ಓಕೆ, ಹಾಂ. ಹ್ಞೂ ಓಕೆ, ಹಾಂ ಹಾಂ.
ಸೊ ನಾನು ನೇರವಾಗಿ ತಂದು ನಮ್ಮ ಫಾರ್ಮ್ ಹೌಸಿಗೆ ಬಿಟ್ಟೆ. ನಾನು ಜಾತ್ರೆಯಲ್ಲಿ ಇನ್ನೂ ಕಟ್ಟಿಲ್ಲ ಇದನ್ನು.
ಓಕೆ. hallikar ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಹಳ್ಳಿಕಾರ್ನ ಉಳಿಸ್ಬೇಕು ಅಂತಂದ್ರೆ?
ಮೇಡಮ್, ಈ hallikar ಬಂದು ನಮ್ಮ ಕರ್ನಾಟಕದ ಹಿರಿಮೆ,
ಹ್ಞೂ
ಪ್ರೈಡ್ ಅಂತ ಏನು ಹೇಳ್ತಾರೆ.
ಹೌದೌದು ಹೌದು.
ಇದನ್ನು ಇದ್ರ ಸಂತತಿಗಳು ಕಡಿಮೆ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇತ್ತೀಚಿನ ದಿವಸಗಳಲ್ಲಿ ಯಂಗ್ಸ್ಟರ್ಸ್ ಸಾಕಷ್ಟು ಜನ ಇದನ್ನ ಮುಂದೆ ಬರ್ತಾ ಇದ್ದಾರೆ, ಸಾಕ್ತಾ ಇದ್ದಾರೆ.
ಮುಂದೆ ಬರ್ತಾ ಇದ್ದಾರೆ ಸಾಕೋದಕ್ಕೆ. ಹೌದು. ಹ್ಞೂ
ಇದನ್ನ ಉಳಿಸ್ಬೇಕು.
ಹ್ಞೂ
ಬಟ್ ಇನ್ನು ಮುಂದಿನ ದಿವಸಗಳಲ್ಲಿ ಹಳ್ಳಿಕಾರದೇ ಒಂದು ಏನು ಹೇಳ್ತೀರಾ, ಒಂದು ಎಲ್ಲ ಜಾತಿಗಿಂತ ಇದು ಹೆಚ್ಚಾಗಿ ಹೋಗ್ತದೆ ಇನ್ನು ಮುಂದೆ,
ಓಕೆ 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 ಹಾಂ, ಎಲ್ಲ ತಳಿಗಳಿಗಿಂತ.
ಎಲ್ಲ ತಳಿಗಳಿಗಿಂತ.
ಈಗ ಜನರಲ್ಲಿ ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಆಗಿದೆ, ತಳಿಯ ಬಗ್ಗೆ ಪ್ರಾಮುಖ್ಯತೆ ಗೊತ್ತಾಗಿದೆ.
ಹೌದು. ಮತ್ತು ನೋಡಿ, ಹಳ್ಳಿಕಾರ ಹಾಲ್ಗೂ ಗಿರ್ರಾಸಿನ ಹಾಲ್ಗೂ ಎಲ್ಲದಕ್ಕೂ ವ್ಯತ್ಯಾಸಗಳೇನೆಂದರೆ, ನಮ್ಮ ತಾಯಿಯವ್ರಿಗೆ ಸಿಕ್ಕಾಪಟ್ಟೆ ಮಂಡಿ ಪೇನು.
ಹಾಂ ಹಾಂ ಓಕೆ
ಈ ಹಳ್ಳಿಕಾರ ಹಾಲು ಒಂದು 3 ತಿಂಗಳ ಕಾಲ ಕಂಟಿನ್ಯೂಸ್ ಆಗಿ ದಿನ ಬೆಳಗ್ಗೆ ಹಳ್ಳಿಕಾರ ಹಾಲು ಕುಡಿಯೋದ್ರಿಂದ ಅವ್ರಿಗೆ ಮಂಡಿ ನೋವು ಕಡಿಮೆ ಆಗಿದೆ.
ಹಾಂ ಹ್ಞೂ ಓಕೆ ಹಾಂ
ಇದೊಂಥರ ಮೆಡಿಸನ್ ಪ್ಲಾಂಟ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು.
ಹೌದೌದು, ಸಿಕ್ಕಾಪಟ್ಟೆ ಔಷಧೀಯ ಗುಣಗಳು ಅದರಲ್ಲಿ ಇರುತ್ತೆ.
ಹಾಂ, ಇದು ನಾವು ಇನ್ನೊಬ್ರು ಹೇಳಿರೋದಲ್ಲ ಮೇಡಮ್, ನಮ್ಮ ಕಣ್ಣಾರ ನಮ್ಮ ಹಸು, ನಮ್ಮ ಹಳ್ಳಿಕಾರ ಹಸುವಿನಲ್ಲಿ ಹಾಲು ಕರೆದು ನಾವು ಇಲ್ಲಿ ಕೋವಿಡ್ ಟೈಮ್ನಲ್ಲಿ ಇಲ್ಲೇ ಇದ್ದೋ, ಮನೆ ನಮ್ದು ಇನ್ನೊಂದು ಫಾರ್ಮ್ ಹೌಸ್ ಇತ್ತು, ಅಲ್ಲಿದ್ದೋ.
ಹೌದು, ಖಂಡಿತವಾಗ್ಲೂ. ಹ್ಞೂ ನಿಮ್ಮ ಒಂದು ಹ್ಞೂ ಓಕೆ ಹಾಂ ಹ್ಞೂ ಹ್ಞೂ
ಅವಾಗ ಪ್ರತಿ ದಿವಸ ನೊರೆ ಹಾಲು ಕುಡಿತಾಯಿದ್ರು.
ಓಕೆ ಹಾಂ
ಇವತ್ತು ಆರಾಮಾಗಿದ್ದಾರೆ.
ಓಕೆ ಓಕೆ ಹಾಂ
ಅದಕ್ಕೆ ಮುಂಚೆ ಸುಮಾರು ಮೆಡಿಸನ್ಸ್ ಎಲ್ಲ ತೊಗೊಂಡ್ರು, ಎಲ್ಲ ಮಾಡಿದರು.
ಹಾಂ ಹ್ಞೂ
ಇದರಲ್ಲಿ ಆ ಶಕ್ತಿ ಇದೆ, ಅದನ್ನು ನಾವು ನಂಬಿದ್ದೀವಿ.
ಹೌದು, ಖಂಡಿತವಾಗ್ಲೂ. ಹ್ಞೂ
ಹಾಗಾಗಿ ಇದು ಎಲ್ಲರೂ ಇದನ್ನು ಮುಂದುವರಿಸ್ತಾರೆ, ಮುಂದುವರಿಸ್ಬೇಕು ಅನ್ನೋದೊಂದು ನಮ್ಮ ಆಸೆ ಮೇಡಮ್.
ಹ್ಞೂ ಓಕೆ. ಉಳಿಸ್ಬೇಕು ಅಂತಂದ್ರೆ ನಿಮ್ಮ ಪ್ರಕಾರ ಯಾವ ರೀತಿಯಾದಂತಹ ಯೋಜನೆಗಳು ಬರಬೇಕು ಅಂತ ಅನ್ಸುತ್ತೆ ಸರ್? ಉಳಿಸ್ಬೇಕು ಅಂತಂದ್ರೆ ಹಳ್ಳಿಕಾರನ ಯಾವ ರೀತಿಯಾದಂತಹ ಯೋಜನೆಗಳು ಹೆಚ್ಚಾಗಿ ಬಂದ್ರೆ ನಮ್ಮ ಒಂದು ತಳಿಯ ಅಭಿವೃದ್ಧಿ ಆಗುತ್ತೆ, ಅಂದ್ರೆ ಮತ್ತೆ ನೆಕ್ಸ್ಟ್ ಜನ್ರೇಷನ್ಗೂ ಇದು ಜಾಸ್ತಿ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಹಾಂ ಮೇಡಮ್, ಏನಾಗಿದೆ ನಮ್ಮ ಹಳ್ಳಿಗಳ ಕಡೆ ಈಗ ಕಮರ್ಷಿಯಲ್ಲು ಅಂದರೆ ಅವರ ಒಂದು ಕಮರ್ಷಿಯಲ್ಗೋಸ್ಕರ ಏನು ಮನೆಯಲ್ಲಿ ಒಂದು 3-4 ಸೀಮೆ ಹಸ ಕಟ್ಕೊಂಡು ಹಾಲನ್ನ ಕರೆದು ಡೈರಿಗೆ ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದೇ ರೀತಿ ಪ್ರತಿಯೊಬ್ಬರ ಮನೆಯಲ್ಲೂ 1-2 ಹಸು ಹಳ್ಳಿಗಳ ಕಡೆ ಕಟ್ಕೊಂಡು ಈ ಹಾಲನ್ನ ಅವ್ರ ಮನೆಗೆ ಉಪಯೋಗಿಸ್ತಾ ಹೋದರೆ ಹಳ್ಳಿಕಾಳು ಇದು ಸಂಖ್ಯೆನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಸಂತತಿನೂ ಬೆಳೀತಾ ಹೋಗುತ್ತೆ.
ಹ್ಮ್ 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 ಬೆಳೀತಾ ಹೋಗುತ್ತೆ. ಹೌದು.
ಏನು ಮನೇಲಿ ಒಂದು 4-5 ಸೀಮೆ ಹಸ ಇರುತ್ತೆ, ಒಂದು ಹಸು ಆದರೂ ಕೊನೆ ಪಕ್ಷ ಹಳ್ಳಿಕಾರ್ ಮಡಿಕೋಬೇಕು.
ಹಾ
ಈ ಹಳ್ಳಿಕಾರನ್ನೇ ಬಿಟ್ಬಿಟ್ಟು ಬರೀ ಕಮರ್ಷಿಯಲ್ಗೆ ಸೀಮೆ ಹಸುನೇ ಮಡಿಕೊಂತ ಹೋದರೆ ಅದು ಬೇಕು, ಇದು ಬೇಕು, ಜೀವನಕ್ಕೆ ಅದು ಬೇಕು, ಮನೆಗೋಸ್ಕರ ಇದು ಬೇಕು, ನಮ್ಮ ಆರೋಗ್ಯಕ್ಕೋಸ್ಕರ ಅಂತ ನಮ್ಮ ಅಭಿಪ್ರಾಯ ಮೇಡಮ್.
ಹಾ ಹೌದು. ಹ್ಮ್ ಹೌದು. ಓಕೆ, ಸೊ ಬನ್ನಿ ಸರ್, ಈ ಕಡೆ ಇರುವಂತಹ ಒಂದು ಕರುಗಳನ್ನು ನೋಡೋಣ. ಇದು ಸರ್?
ಇದು ಕೂಟ ಮೇಡಮ್, ಇದು ಕೂಟ.
ಓಕೆ ಓಕೆ, ಇದು ಕೂಟ ಹಾಕಿದ್ದೀರಾ.
ಹಾಂ,
ಸೊ ಇಲ್ಲೊಂದು ಜೊತೆ ಇದೆ, ಬನ್ನಿ.
ಇಲ್ಲ ಮೇಡಮ್, ಹಾಲಲ್ಲೇ ಇದು. ಹಾಂ ಹಾಂ, ಮಾಡಿನಲ್ಲೇ ತೊಗೊಂಡಿದ್ದು, ನಮ್ಮ ಜುಟ್ನಳ್ಳಿ ಜಯರಾಮಣ್ಣವ್ರ ತವ.
ಹಾಲಲ್ಲೇನಾ ಇದನ್ನು? ಓಕೆ, ಇದು ಮಾಗಡಿ ಜಾತ್ರೆನಲ್ಲೇ ತೊಗೊಂಡಿರ? ಓಕೆ, ಎಷ್ಟು ಕೊಟ್ರಿ ಸರ್ ಇದಕ್ಕೆ?
ಇದು 2,80,000 ಕೊಟ್ಟಿದ್ದೆ ಮೇಡಮ್.
ಓಕೆ. ಸೊ ಮಾಗಡಿ ಜಾತ್ರೆಯಲ್ಲಿ ತೊಗೊಂಡಿರೋ, ರೀಸೆಂಟಾಗಿ ತೊಗೊಂಡಿರುವಂತಹ ಒಂದು ಕರುಗಳಿದು. ಸೊ ಎರಡು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಕೂಟ ಎಲ್ಲ. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಇದ್ರ ಬಗ್ಗೆ?
ಏನು ಹೇಳ್ತೀರಾ ಮೇಡಮ್, ಎಷ್ಟು ಹೇಳಿದ್ರು ಇದ್ರ ಬಗ್ಗೆ ಸಾಲದು.
<laughs>
ತರಬೇಕು, ಸಾಕಬೇಕು, ಸೇವೆ ಮಾಡಬೇಕು, ಇಷ್ಟು ನಮ್ಮ ಉದ್ದೇಶ.
ಓಕೆ ಹಾಂ
ಇದು ನಮಗೆ ಒಂದು ಜಾತ್ರೆ ಮಾಡಬೇಕು, ಸಿದ್ಧಗಂಗೆಗೆ ತೊಗೊಂಡು ಒಂದು ಮೆರವಣಿಗೆ.
ಹಾಂ ಓಕೆ. ಯಾವ್ಯಾವ ಜಾತ್ರೆ ಮಾಡ್ತೀರಾ ಸರ್ ನೀವು?
ನಾವು ಸಿದ್ಧಗಂಗೆ ಮತ್ತು ಮಾಗಡಿ ಎರಡೇ ಮೇಡಮ್ ಮಾಡೋದು.
ಓಕೆ.
ಸಿದ್ಧಗಂಗಿನಲ್ಲಿ ಮೆರವಣಿಗೆ ಮಾಡ್ತೀವಿ, ಒಂದು ಮಾಡಿ ಒಂದು 4 ದಿವಸ ಚಪ್ರದಲ್ಲಿ ಕಟ್ಟಿ ಅದೊಂದು ಆನಂದ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ, ಸಿದ್ಧಗಂಗೆ ಜಾತ್ರೆ ಮಾಡ್ತೀರಾ?
ಮಾರ್ತೀವೋ ಬಿಡ್ತೀವೋ ಒಂದು ಕಾಂಪಿಟೇಷನ್ನು, ಒಂದು ಕಮಿಟಿ ಅಂತ ಅದಕ್ಕೆ ಬಿಟ್ಟು ಒಂದು ದಿವಸ ಇದನ್ನೊಂದು ಮೆರವಣಿಗೆ ಮಾಡಿ ಒಂದು ಬಂದು ಈ ಬಸವಣ್ಣನ ಒಂದು ಮೆರವಣಿಗೆ ಮಾಡ್ಕೊಂಬಂದು ಅಂದರೆ ನಮಗೇನೋ ಒಂದು ಹಬ್ಬ ಇದ್ದಂಗೆ.
ಹಾಂ ಹಾ ಹ್ಮ್ ಹ್ಮ್ ಓಕೆ.
ಮಾಗಡಿನಲ್ಲಿ ಒಂದು 4 ದಿವಸ ಜಾತ್ರೆ, ಇಲ್ಲೊಂದು ದಿವಸ, ಮಿಕ್ಕಿದೆಲ್ಲ ಜಾತ್ರೆ ನೋಡೋಕೆ ಹೋಗ್ತೀವಿ.
ಹ್ಮ್ ಹ್ಮ್
ಇಲ್ಲಿ 2 ಕಡೆ ಮಾತ್ರ ನಾವು ದನ ಕಟ್ತೀವಿ.
ಸೊ ಒಂದು ಕ್ವಶನ್ ಕೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಏನು ಅಂತಂದರೆ, ಈಗ ಎಲ್ಲರೂ ಏನಂತಂದರೆ ಸೊಸೈಟಿನಲ್ಲಿ ಒಂದು ಸ್ಥಾನದಲ್ಲಿ ಎಲ್ಲರೂ ಚೆನ್ನಾಗಿರುವಂಥವ್ರೆ. ಅಂದರೆ ಎಲ್ಲರೂ ಒಂದು ಸೊಸೈಟಿನಲ್ಲಿ ಅವ್ರವ್ರ ಮಟ್ಟಿಗೆ ಅವ್ರವ್ರ ಸ್ಥಾನಕ್ಕೆ ಅವ್ರವ್ರು ಎಲ್ಲರೂ ಚೆನ್ನಾಗಿರುವಂಥವ್ರೆ ಅಲ್ಲಿ ಇದ್ದಾರೆ. ಬಟ್ ಏನಂತಂದರೆ ಜಾತ್ರೆಗಳಲ್ಲಿ ಹೋಗಿ ಅಂದರೆ ಈಗ ಎಲ್ಲರೂ ಅವ್ರವ್ರ ಸ್ಥಾನಕ್ಕೆ ಕಮರ್ಷಿಯಲ್ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಎಲ್ಲರೂ ಒಂದು ಫಿಟ್ ಆಗಿರೋರೇ ಇದ್ದಾರೆ. ಬಟ್ ಏನು ಅಂತಂದ್ರೆ ಜಾತ್ರೆಗಳಿಗೆ ಹೋಗೋದಾಗಿರ್ಬೋದು, ಜಾತ್ರೆಗಳಲ್ಲಿ hallikar ಎತ್ತುಗಳನ್ನ ಕಟ್ಟೋದಾಗಿರ್ಬೋದು, ಅಲ್ಲಿ ಕಾಂಪಿಟೇಷನ್ಗಳಿಗೆ ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಅಲ್ಲಿ ಪ್ರೈಸನ್ನ ತಗೊಳ್ಳೋದಾಗಿರ್ಬೋದು, ಎಲ್ಲ ಒಂದು ರೀತಿ ಒಂದು ಖುಷಿಯನ್ನ ಕೊಡುವಂಥದ್ದು.
ಹೌದು
ಯಾರಿಗೂ ಇದೇನು ದೊಡ್ಡ ವಿಷಯ ಅಲ್ಲ. ಅಲ್ಲಿ ಕೊಡುವಂತಹ ಒಂದು ಚಿನ್ನದ ನಾಣ್ಯಗಳು ಯಾರಿಗೂ ಒಂದು ದೊಡ್ಡ ವಿಷಯ ಅಲ್ಲ. ಬಟ್ ಅದೊಂದು ಏನು ಅಂತಂದ್ರೆ ಒಂದು ಪ್ರೆಸ್ಟೀಜ್ ತರ. ಅಲ್ಲಿನ ಒಂದು ಪ್ರೈಸ್ ತಗೊಂಡಿದೀವಿ ಅಂತಂದ್ರೆ ಅದು ಒಂದು ಪ್ರೆಸ್ಟೀಜ್ ತರ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಇದ್ರ ಬಗ್ಗೆ?
ಮೇಡಮ್, ಈಗ ನಮ್ಗೆ ಕೊಡ್ತಾರಲ್ಲ ಒಂದು ಶೀಲ್ಡು ಅಥವಾ ಒಂದು ಪ್ರಶಸ್ತಿ ಪತ್ರ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಈಗ ಮೊನ್ನೆ ನನಗೆ ಸಿದ್ಧಗಂಗೆ ಜಾತ್ರೆಯಲ್ಲಿ 6,000 ರೂಪಾಯಿ ಕ್ಯಾಶು ಮತ್ತು ಒಂದು ಪ್ರಶಸ್ತಿ ಪತ್ರ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ 2 ಅವರು ಸ್ವಲ್ಪ ತಡ ಆಗಿ ಅವರೆಲ್ಲ ಬರೆದು ಕೊಡೋವಂಥದ್ದಕ್ಕೆ.
ಹ್ಮ್ ಹ್ಮ್
ಬಟ್ ಆ ಪ್ರಶಸ್ತಿ ಪತ್ರ ತಗೊಂಡು ಮನೆಗೆ ಹೋದಾಗ ಆ ಖುಷಿ, ಮನೇಲಿ ನಮ್ಮ ತಾಯಿ ಮಕ್ಕಳು, ನಾನೊಂದು 50 ಲಕ್ಷ ದುಡ್ಡು ಮನೆಗೆ ತೊಗೊಂಡೋದಾಗ ಅವ್ರು ಅಷ್ಟು ಖುಷಿ ಪಡಲಿಲ್ಲ.
ಆ ಖುಷಿ. ಹ್ಮ್ ಹ್ಮ್ ಹ್ಮ್
ಯಾ ದುಡ್ಡ ತೊಗೊಂಡಾಗ ಅಲ್ಲಿ ಇಡಪ್ಪ ಅಂದರು.
ಹಾ
ಆ ಪ್ರಶಸ್ತಿ ಪತ್ರನ ಎಲ್ಲರೂ ಇಸ್ಕೊಂಡು ನೋಡಿ ಖುಷಿ ಪಟ್ಟರು.
ಓಕೆ ಹಾ
ಅದು ನನ್ನ ಮಗ ಜಾತ್ರೆಗೆ ಬಂದಿದ್ದ ಆ ಪ್ರಶಸ್ತಿ ಇಸ್ಕೊಳ ಅಂತ ನೋಡೋ ಟೈಮಲ್ಲಿ ಅವನಿಗೆ ಎಷ್ಟು ಖುಷಿ ಆಯಿತು ಅಂದರೆ, ಅವನು MBBS seat first ಅಟೆಂಪ್ಟಲ್ಲೇ ಪಾಸ್ ಮಾಡಿಬಿಟ್ನೇನೋ, IAS pass ಮಾಡಿದ್ನೇನೋ ಅನ್ನೋಷ್ಟು ಖುಷಿಯಲ್ಲಿ ಕುಣಿದ್ಬಿಟ್ಟ.
ಓಕೆ ಹಾ ಹ್ಮ್ ಓಕೆ
ಅಂದರೆ 6,000 ರೂಪಾಯಿ ದುಡ್ಡು ಇನ್ನೂ ಹಂಗೆ ಮಡಗಿದ್ದೀನಿ.
ಓಕೆ
ಅದು ಎಲ್ಲಿ ಮಡಗಿದ್ದೀನಿ? ಮನೇಲಿ ದೇವ್ರ ಹತ್ರ ಇಟ್ಟಿದ್ದೀನಿ.
ಓಕೆ ಓಕೆ
ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ನಾವು.
ಸರ್
ಮೇಡಮ್, ಈ hallikar ಪ್ರಶಸ್ತಿ ತಗೋಬೇಕು ಅಂದರೆ ಅದರ ಹಿಂದೆ ಅವರ ಒಂದು ವರ್ಷಾನುಗಟ್ಲೆ ಅದು ಶ್ರಮ ಇರುತ್ತೆ ಮೇಡಮ್.
ಹ್ಮ್ ಹ್ಮ್
ಸುಮಾರು ಈ ಖರ್ಚು ಏನು ಮಾಡಿರ್ತಾರೆ, ಪ್ರತಿ ದಿವಸ ಖರ್ಚು, ಅವ್ರು ಊಟ ಮಾಡಿದಾರ ಬಿಟ್ಟಿದಾರ ನೋಡಲ್ಲ ರೈತರುಗಳು.
ಹ್ಮ್ ಹ್ಮ್
ಅದನ್ನು ಸಾಕ್ಲಿಕ್ಕೆ ಅದನ್ನ ಎಲ್ಲರೂ ಹೋದ್ರೆ ಬಂದರೆ ಅದು ಊಟ ತಿಂತ ಅಂತ ಕೇಳ್ತಾರೆ ಹೊರತು ಮನೆ ಮಕ್ಳು ಊಟ ತಿಂದ್ರ ಅಂತ ಕೇಳಲ್ಲ.
ಹ್ಮ್
ಅವೆಲ್ಲ ಮಾಡಿ ಅಷ್ಟೆಲ್ಲ ಕಷ್ಟಪಟ್ಟು ಅದಕ್ಕೆ ಹತ್ತಾರು ರೂಪಾಯಿ ಖರ್ಚು ಮಾಡಿ ಆಮೇಲೆ ಪ್ರಶಸ್ತಿ ಪತ್ರಕ್ಕೆ ಅವ್ರು ಬರೋವಂಥದ್ದು.
ಹ್ಮ್ ಹ್ಮ್
ಅದು ಒಂದು ಮಾತಲ್ಲಿ ಹೇಳಕ್ಕೆ ಆಗೋದೇ ಇಲ್ಲ.
ಹ್ಮ್ ಓಕೆ. ಸೊ ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ಗೆ ಸೊ ಮುಂದಿನ ದಿನಗಳಲ್ಲಿ ಹಳ್ಳಿಕಾರ್ಗೆ, ಈಗ ನೀವು ಕೂಡ ಫೈನಾನ್ಷಿಯಲಿ ಫಿಟ್ ಇದ್ದೀರಾ, ಸಮಾಜದಲ್ಲಿ ಒಳ್ಳೆ ಸ್ಥಾನದಲ್ಲಿದ್ದೀರಾ, ಹಳ್ಳಿಕಾರ್ಗೆ ನಿಮ್ಮ ಕಡೆಯಿಂದ ಏನಾದ್ರೂ ನಿರೀಕ್ಷೆಗಳನ್ನ ಮಾಡ್ಬೋದಾ? ಬೆಳವಣಿಗೆಗಾಗಿರ್ಬೋದು,
ನಾನು ಅದು ಮೇಡಮ್, ಈಗ ನಾನು ಸಾಕ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಮುಂದೆ ಮಾಡಬೇಕು ಅಂತ ಇದ್ದೀನಿ.
ಪ್ರೋತ್ಸಾಹ?
ನನ್ನ ಸ್ನೇಹಿತರುಗಳಿಗೂ ಹೇಳ್ತಾ ಇದ್ದೀನಿ, ಮಾಡ್ರಯ್ಯ, ಇದ್ರ ಜೊತೆಗೆ ನಮ್ಗೆ ಗೊತ್ತಿಲ್ಲರೋದನ್ನ ನಾವು ಹೇಳ್ಕೊಡ್ತೀವಿ.
ಓಕೆ, ಎನ್ಕರೇಜ್ ಮಾಡ್ತಾ ಇದ್ದೀರಾ? ಹಾ, ಓಕೆ, ಹಾ,
ಇವೆಲ್ಲ ನಾವು ಸಪೋರ್ಟ್ ಮಾಡ್ತೇವೆ. ಯಾಕೆಂದರೆ ನನಗೂ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ.
ಓಕೆ, ಹಾ,
ನಮ್ಮ ಮಾರಪ್ಪನ ಪಾಳ್ಯದಲ್ಲಿ ಪಪ್ಪಿ ಅಣ್ಣ ಅಂತ ಇದ್ದಾರೆ, ಅವರೇ ಇವೆಲ್ಲ ತಂದ್ಕೊಡೋದು ಮಾಡೋದು ಇವೆಲ್ಲ ಮಾಡಿ ನನ್ನ ಒಂದು ಸ್ವಲ್ಪ hallikar ಸಾಕೋದಕ್ಕೆ ಎಲ್ಲ ಥರ ಒಂದು ಸ್ಟೆಪ್ ಮಾಡಿಕೊಟ್ಟಿದ್ದಾರೆ.
ಹಾ, ಹ್ಮ್,
ಈಗ ಮುಂದೆ ನಾನು ನಮ್ಮ ಸ್ನೇಹಿತರುಗಳಿಗೆ, ಕಟ್ಟುವಂಥವ್ರಿಗೆ ಎನ್ಕರೇಜ್ ಮಾಡಿ ನಮ್ಮ ಕೈಲಾದಂಥ ಎಲ್ಲ ಥರ ಒಂದು ಸಹಾಯನ ಅಥವಾ ಸೇವೆನ ಮಾಡಲಿಕ್ಕೆ ತಯಾರಿದೆ.
ಓಕೆ, ಹಾ, ಹಾ, ಎನ್ಕರೇಜ್ ಮಾಡ್ತೀರಾ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅವರ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅವ್ರಿಗೆ ಗೊತ್ತಿರೋರು ಆಗಿರ್ಬೋದು, ಅವ್ರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಸಾಕಷ್ಟು hallikar ಎತ್ತುಗಳನ್ನ ಸಾಕೋದಕ್ಕೆ ಪ್ರೋತ್ಸಾಹವನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಈಗ ಇಲ್ಲಿರುವಂತಹ hallikar ಕರುಗಳಾಗಿರ್ಬೋದು, hori ಎಲ್ಲ ನೋಡಿದ್ದೀರಾ. ಈ ಕಡೆ hallikar ಹಸುಗಳನ್ನು ಕೂಡ ಸಾಕಿದ್ದಾರೆ. ಬನ್ನಿ ನಿಮ್ಗೆ ತೋರಿಸ್ತೀನಿ. ಕರು ಎಷ್ಟು ದಿನ ಆಯ್ತು ಸರ್ ಕರು ಹಾಕಿ?
ಇದು 5 ದಿವಸದ ಕರು ಮೇಡಮ್.
ಆಯ್ತು.
ಇದಳ ಇದಳ ಇದಳ
ಸೊ 5 ದಿನದ ಕರು ಅಂತೆ.
ಇದಳಮ್ಮ, ಇದಳ ಇದಳ.
ಹೆಣ್ ಕರುನಾ?
ಇಲ್ಲ, ಓರ್ಗರ.
ಓರ್ಗರ.
ಹಾಂ,
ಸೊ 5 ದಿನ ಆಗಿದೆ ಅಂತ ಇದು ಕರು ಹಾಕಿ. ಏನ್ ಹೆಸರಿಟ್ಟಿದ್ದೀರಾ ಸರ್?
ಇನ್ನೂ ನಾಮಕರಣ ಆಗಿಲ್ಲಮ್ಮ.
ಓಕೆ. ಸೊ ಇದು hasu. ಈ hasu ನಿಮ್ಮ ಫಾರ್ಮ್ ಹೌಸ್ ಬಂದು ಎಷ್ಟು ದಿನಗಳಾಯ್ತು ಸರ್
ಇದು ನಮ್ಮ ಫಾರ್ಮ್ ಹೌಸು ಪೂಜೆ ದಿವಸ ನಾನು ಇದನ್ನ ತಗೊಂಬಂದಿದ್ದು.
ಇದನ್ನ? ಓಕೆ.
ಫಾರಮ್ ಪೂಜೆಗೆ ಅಂದ್ಬಿಟ್ಟು ಮೊದಲನೇ ದಿವಸ ಇದು, ಅವಾಗ ಒಂದು ತಿಂಗಳ ಕರು, ಅದು ಆ ಕಡೆ ಇರೋದು ದೊಡ್ಡ ಮಗಳು.
ಓಕೆ ಓಕೆ, ಹಾ,
ಆವಾಗ hasu ಕರು ಬೇಕು ಅಂತೇಳಿ ನಮ್ಮ ತೋಟಕ್ಕೆ ತಗೊಂಬಂದಿದ್ದು.
ಹ್ಮ್,
ಇದ್ರ ಪೂಜೆ ಆದರೆ ನಮಗೇನು ಬ್ರಾಹ್ಮಣರು ಇನ್ನೊಬ್ರನ್ನ ಕರೆಸಿ ಪೂಜೆ ಮಾಡಿ ಅದು ಮಾಡಬೇಕು ಅನ್ನೋದು ಕಡಿಮೆ. ನಮಗಿದು ಗೋಪೂಜೆ ಅಂದರೆ ಒಳಗೆ ಇದು ಕಾಲಿಡ್ತು ಅಂದರೆ ಎಲ್ಲ ಅದು ಅದಂಗೆನೆ.
ಹೌದು ಹೌದು ಹೌದು
ಇನ್ಯಾರು ಎಲ್ಲರೂ ಬಂದು ಪೂಜೆ ಮಾಡೋದು ಆಮೇಲೆ.
ಹೌದು ಹೌದು, ಹಾಂ, ಹೌದು, ಹಾಂ,
ಫಸ್ಟ್ ಇದು ಕಾಲಿಟ್ಟರೆ ಎಲ್ಲ ಒಳ್ಳೇದಾಗತ್ತೆ ಅನ್ನೋ ಒಂದು ಭರವಸೆ.
ಓಕೆ. ಸೊ ಹಂಗಾಗಿ ನಿಮ್ಮ ಫಾರ್ಮ್ ಹೌಸಲ್ಲೇ ಇದೆ.
ಹಾಂ, ಇಲ್ಲೇ ಇದೆ. ಸುಮ್ಮನೆ ರಮ್ಮ, ಸುಮ್ಮನೆ ರಮ್ಮ. ಯಾಕೆ
ಸೊ ಎಷ್ಟಿದೆ ಸರ್ ನಾ hallikar ಹಸುಗಳು?
hasu ಎರಡಿದೆಮ್ಮ.
ಎರಡಿದೆ. ಸೊ ಈ ಕಡೆ ಒಂದು hasu ಇದೆ, ಬನ್ನಿ.
ಬರ, ಯಾಕೋ ಸುಮ್ಮನೆ ರಮ್ಮ.
ಸೊ ಹಾಲನ್ನ ಇವರು ಮಾರೋದಿಲ್ಲ. ಈ ಗಿರ್ರ ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಹಾಗೆ hallikar hasu ಆಗಿರ್ಬೋದು, ಪುಂಗ್ನೂರ್ ಆಗಿರ್ಬೋದು, ಎಲ್ಲ ಹಸುವಿನ ಹಾಲನ್ನು ಕೂಡ ಅವ್ರ ಮನೆಯವ್ರಿಗೆ ಹಾಗೆ ಅವರ ಒಂದು ರಿಲೇಟಿವ್ಸ್ಗಳಿಗೆ ಯೂಸ್ ಮಾಡ್ಕೊಳ್ತಾರಂತೆ. ಯಾವುದೇ ಕಾರಣಕ್ಕೂ ಹಾಲನ್ನ ಮಾರಲ್ಲ ಅಂತ ಹೇಳ್ತಾ ಇದ್ರು. ಸೊ ಈಗ ನೀವು hallikar ಎತ್ತುಗಳು, ಹಸುಗಳನ್ನ ನೋಡಿದೀರಾ. ಇಲ್ಲಿ ಗಿರ್ hasu ಇದೆ, ಗಿರ್ ಹಸುವನ್ನು ಕೂಡ ನೋಡಿದೀರಾ. ಈಗ ತುಂಬಾ ಕುತೂಹಲ ಇದೆ ನಂಗೆ ನಿಮ್ಗೆಲ್ಲ ಪುಂಗನೂರ್ ಹಸುಗಳನ್ನ ತೋರಿಸ್ಬೇಕು ಅಂತ. ಬನ್ನಿ ಈಗ ಪುಂಗನೂರ್ ಹಸುವನ್ನ ನೋಡ್ಕೊಂಬರೋಣ. ಸರ್, ಪುಂಗನೂರ್ ಹಸುಗಳನ್ನ ತೋರ್ಸೋಣ.
ಹಾಂ ಹಾಂ, ಹೋಗೋಣ, ನೋಡೋದು ಮೇಡಮ್.
ಬನ್ನಿ. ಪುಂಗನೂರ್ ಹಸುಗಳನ್ನ ಸಪ್ರೇಟ್ ಆಗಿ ಆ ಕಡೆ ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಸೊ ಬನ್ನಿ ನೋಡೋಣ. ಸರ್, ಈ ಕಡೆ ಏನ್ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಹೌದು.
ಸೊ ನಿಮ್ಮ ಫಾರ್ಮ್ ಹೌಸ್ ಇದು?
ಫಾರ್ಮ್ ಹೌಸ್ಗೆ.
ಸೊ ಪುಂಗನೂರ್ಗೆ ಏನು ಅಂತಂದ್ರೆ ಎಲ್ಲದಕ್ಕೂ ಒಂದೊಂದು ಹೆಸರನ್ನ ಇಟ್ಟಿದ್ದಾರೆ.
ಇದೋಳಮ್ಮ,
ಸೊ ತುಂಬಾ ಕ್ಯೂಟ್ ಆಗಿದೆ ಈ ಪುಂಗನೂರು ಹಸುಗಳು ಅಂತಾನೆ ಹೇಳ್ಬೋದು. ಫಾರ್ಮ್ ಹೌಸ್ಗೆ ಬಂದ ತಕ್ಷಣ ನಾನು ಆಗ್ಲೇ ಎಲ್ಲ ಪುಂಗನೂರು ಹಸುಗಳನ್ನ ನೋಡ್ಕೊಂಡು ಹೋದೆ.
ಎದ್ದೇಳು ಎದ್ದೇಳು ಗೌರಿ.
ಸೊ ತುಂಬಾ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ಹೇಳಿ ಸರ್ ಇದ್ರ ಬಗ್ಗೆ. ಮಲ್ನಾಡ್ ಗಿಡ್ಡ ಅಲ್ವಾ ಇದು?
ಇಲ್ಲಮ್ಮ, ಇದು ಪುಂಗನೂರೇ, ಇದು ಪುಂಗನೂರೇ.
ಇದು ಪುಂಗನೂರೇನಾ?
ಇದ್ರ ತಾಯಿ ಬಂದು ಗೌರಿ ಇದು.
ಸೊ ಇದು ಗೌರಿ ಇದು. ಹಾ ಹಾ
ಇದ್ರ ತಾಯಿ ಬಂದು ಮಲ್ನಾಡ್ ಗಿಡ್ಡ.
ಓಕೆ ಹಾ
ಇದಕ್ಕೆ ತಾಯಿಗೆ ನಾವು ತಿರುಪತಿ ಇದರಿಂದ ಟ್ರಸ್ಟ್ನಿಂದ ಸೆಮನ್ ತರಿಸಿ ಹಾಕಿ ಇದು ಹುಟ್ಟಿರುವಂಥದ್ದು.
ಹಾ ಹಾ ಹ್ಞೂ ಓಕೆ, ಅಂದರೆ ಕ್ರಾಸ್.
ಒಂದು 80% ಬ್ರೀಡ್ ಇದೆ, 80% ಬ್ರೀಡ್ ಇದೆ.
ಓಕೆ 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 ಹಾಂ
ಇದ್ರ ಹೆಸರು ಗೌರಿ. ಇದು 1.5 ವರ್ಷ ಆಯಿತು ಕರು.
ಓಕೆ ಓಕೆ ಕಾರು. ಹ್ಞೂ
ಇದ್ರಮ್ಮ ಕಲ್ಯಾಣಿ.
ಕಲ್ಯಾಣಿ. ಓಕೆ ಹಾಂ.
ಹಾಂ, ಇದಳಮ್ಮ ನೀನು.
ಸೊ ಎಷ್ಟಿದೆ ಸರ್ ಒಟ್ಟು ಪುಂಗನೂರು?
ಮೇಡಮ್, ಇಲ್ಲಿ ಪುಂಗನೂರು ಅನ್ನೋದು ಒಂದು 4 ಇದೆ.
ನಾಲ್ಕಿದೆ ಕ್ರಾಸ್.
ಇಲ್ಲ, ಇದು ನೋಡಿ, ಇದು ಪ್ಯೂರ್ ಬ್ರೀಡು.
ಹ್ಞೂ
ಇದಳಮ್ಮ, ಓಯ್ ಕಳಿ, ಇದಲ್ಲ, ಇದು ಪ್ಯೂರ್ ಬ್ರೀಡ್.
ಓಕೆ ಹಾಂ. ಇದು ಸರ್?
ಬಟ್
ಹಾಂ, ಇದು ಕಪಿಲ.
ಇಲ್ಲ, ಇದು ಮಲ್ನಾಡ್ ಗಿಡ್ಡ ಅದು.
ಓಕೆ ಓಕೆ ಹಾಂ
ಇದರಲ್ಲಿ ನಮ್ಮ ಪುಂಗನೂರು ಪ್ಯೂರ್ hori ಇದೆ, ಅದರಲ್ಲಿ ಕ್ರಾಸಿಂಗ್ ಮಾಡಿಸಿ ಹುಟ್ಟಿರುವಂಥದ್ದು.
ಓಕೆ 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 ಹಾಂ.
80% ಬ್ರೀಡ್ ಇದೆ.
80% ಇದೆ. ಇದು ಸರ್ ಇಲ್ಲಿರುವಂಥದ್ದು?
ಇದು ಮಲ್ನಾಡ್ ಗಿಡ್ಡ.
ಇದು ಮಲ್ನಾಡ್ ಗಿಡ್ಡ. ಓಕೆ.
ಕಲ್ಯಾಣಿ ಅಂತ ಅವಳ ಹೆಸರು.
ಕಲ್ಯಾಣಿ. ಹ್ಞೂ
ಅದು ನಮ್ಮ ಹಳೆ ತೋಟಕ್ಕೆ ಬಂದಾಗ ಸಣ್ಣ ಕರು.
ಹ್ಞೂ ಸೊ ಇದು ಕಲ್ಯಾಣಿ ಅಂತಲೇ ಹೇಳ್ಬೋದು. ಸೊ ಫಾರ್ಮ್ ಹೌಸಿಗೆ ಬಂದಾಗ ಅಂದರೆ ತುಂಬ ಸೈಲೆಂಟಾಗಿ ನಿಂತ್ಕೊಳ್ತಾ ಇದ್ಲು ಫೋಟೋಸ್ಗೆಲ್ಲ, ವೀಡಿಯೋಸ್ಗೆಲ್ಲ. ಸೊ ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು ಇದು. ಮತ್ತೆ ಸರ್ ಇಲ್ಲಿರೋ
ಅದ್ರ ತಂಗಿ ಇವಳು, ಈ ಅಮ್ಮ ಗೌರಿ ಅದ್ರ ತಂಗಿ, ಅದ್ರಮ್ಮ ಇದು.
ತಂಗಿ. ಓಕೆ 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 ಅದ್ರ ಹೆಸರು
ಇದಕ್ಕೇನು ಮಲ್ನಾಡ್ ಗಿಡ್ಡ ಅಷ್ಟೇ ಹೆಸರಿಟ್ಟಿಲ್ಲ.
ಮಲ್ನಾಡ್ ಗಿಡ್ಡ ಹೆಸರಿಟ್ಟಿಲ್ಲ.
ಇದು ನಮ್ಮ ಹಳೆ ತೋಟದಿಂದ ಎಲ್ಲದಕ್ಕಿಂತ ಹಳೆ hasu ಅಂದರೆ ನಮ್ಮ ತೋಟದಲ್ಲಿರೋಂಥದ್ದು ಇದೆ.
ಹಾಂ ಇದೆ. ಓಕೆ ಓಕೆ ಹಾಂ ಓಕೆ ಓಕೆ ಕವರ್ ಆಗ್ತಿದೆ ಇಲ್ಲಿ ನಾನು ಮಾಡಿ.
ಒಂಥರ ಮಗುಗಿಂತ ಹೆಚ್ಚಿದು. ಮನೆ ಒಳಗೆ ಕರ್ಕೊಂಡು ಹೋಗ್ಬಿಟ್ರೆ ಮನೆ ಒಳಗಡೆ ಓಡಾಡ್ಕೊಂಡಿರುತ್ತದು.
ಓಕೆ ಓಕೆ ಹಾಂ. ಸೊ ಈ ಕಡೆ ಇರೋಂಥದ್ದು ಸರ್ ಬರ್ತಾನೆ ಇದೆ, ತಗೊಳ್ಳಿ ಹೋಗ್ಲಿ ಇದನ್ನ.
ಏನು ಮಾಡಲ್ಲಮ್ಮ, ಏನು ನೀವು ಅದನ್ನ ಮೈ ಮುಟ್ಬೇಕು ಅದಕ್ಕೆ ಅಷ್ಟೇ, ಮೈ ಉಜ್ಜಬೇಕು, ಅವಳಿಗೆ ಅದೇ ಖುಷಿ.
ಅಲ್ಲ ಅಲ್ಲ ವಿಡಿಯೋ ತಗೊಳ್ಳಿ. ಹಾಂ, ಸೊ ತುಂಬ ಕ್ಯೂಟ್ ಇದೆ
ಇಲ್ಲ hasu, ಅದು ಪುಂಗನೂರು hasu, ಪುಂಗನೂರು hasu.
ಇದು ಸರ್. ಇದು ಪುಂಗ್ನೂರೇ ಅಲ್ವಾ?
ಹಾಂ,
ಸೊ ಇದು ಕೂಡ ಇದು ಕೂಡ ಪುಂಗನೂರು. ಇದು ಇಲ್ಲಿರೋದು ಸರ್.
ಅದು ಪುಂಗನೂರು ಕ್ರಾಸ್ ಕರು.
ನೋಡ್ತಾ ಇರ್ಬೋದು ಪುಂಗನೂರು hori ಇದು ಅಂತಾನೆ ಹೇಳ್ಬೋದು.
ಬಾರ ಬಾರ ಬಾರಲ್ಲ.
ಎಲ್ಲಿಂದ ತಗೊಂಡ್ ಬಂದಿರೋದು ಸರ್ ಇದನ್ನ?
ಇದು ರಾಜಮಂಡ್ರಿಯಿಂದ ತಂದಿದೆ ಮೇಡಮ್.
ಎಲ್ಲಿ sir?
Rajahmundry, Vijayawada.
Rajahmundry. Okay okay.
ಹಾಂ,
So ಇವ್ರ ಹತ್ರ ಇರುವಂತಹ ಪುಂಗನೂರು ಹಸುಗಳಿಗೆ ಕ್ರಾಸಿಂಗಿಗೆ ಅಂದ್ಬಿಟ್ಟು ತಗೊಂಡ್ ಬಂದಿರುವಂತಹ ಒಂದು hori ಇದು. ಇದಕ್ಕೆ ನನ್ನ ಹೆಸರಿಟ್ಟಿದ್ದೀರಾ ಸರ್?
ನಂದಿ ಮೇಡಮ್.
ನಂದಿ.
ಹ್ಞೂ, ಬರಮ್ಮ.
ಬಾಮ ಬಾಮ ಬಾಮ.
ಹ್ಞೂ,
ಹ್ಞೂ. ಸೊ ಇದಕ್ಕೆ ನಂದಿ ಅಂತ ಹೆಸರಿಟ್ಟಿದ್ದೀರಾ. ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಒಂದು ಫಾರ್ಮ್ ಹೌಸ್ ಬಂದಿದ್ದು?
ಇದು ಒಂದು ವರ್ಷ ಆಯಿತು ಮೇಡಮ್.
ಒಂದು ವರ್ಷ ಆಗಿದೆ.
ಹ್ಞೂ ಹ್ಞೂ.
ಓಕೆ. ಎಷ್ಟು ಕೊಟ್ರಿ ಸರ್ ಈ ಒಂದು ಹೋರಿಗೆ?
ನಾನು 80,000 ಕೊಟ್ಟಿದ್ದೆ ಮೇಡಮ್.
ಓಕೆ. ಹಾಂ.
80,000 ಕೊಟ್ಟು ಅಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ 25,000 ಆಗಿತ್ತು.
ಹ್ಞೂ ಹ್ಞೂ. ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ಇರುತ್ತೆ ಸರ್? ಫುಡ್ ಎಲ್ಲ ಏನು ಕೊಡ್ತೀರಾ ಪುಂಗನೂರಿಗೆ?
ಮಾಮೂಲಿ ರಾಗಿ ಹುಲ್ಲು ಮೇಡಮ್, ಅಷ್ಟೇ.
ಹ್ಞೂ ಹ್ಞೂ.
ರಾಗಿ ಹುಲ್ಲು, ಸಂಜೆ ಹೊತ್ತು ಸ್ವಲ್ಪ ಫೀಡ್ ಕೊಡ್ತೀವಿ ಅಷ್ಟೇ.
ಓಕೆ. ಹಾಂ.
ಅದೇನಂತ ಸ್ಪೆಷಲ್ ಅಂತ ಏನಿಲ್ಲ ಮೇಡಮ್, ಏನಿಲ್ಲ ಮೇಡಮ್.
ಸ್ಪೆಷಲ್ ಆಗಿ ಏನು ಕೇರ್ ಇರಲ್ಲ? ಸ್ಪೆಷಲ್ ಕೇರ್ ಏನಿಲ್ಲ. ಓಕೆ. ಸೊ ನಾರ್ಮಲಿ ನಾವು ಹಳ್ಳಿಕಾರ್ಗೆಲ್ಲ ಯಾವ ರೀತಿ ಕೊಡ್ತೀವೋ ಅದೇ ರೀತಿ.
ಹೌದು ಹೌದು, ಅದಕ್ಕಿಂತ ಇನ್ನೂ ಕಡಿಮೆ ಖರ್ಚು,
ಓಕೆ. ಹಾಂ.
ಕಡಿಮೆ ಖರ್ಚು.
ಓಕೆ. ಹ್ಞೂ. ಸೊ ಇಷ್ಟು ಮೇಂಟೈನ್ ಮಾಡಿಕೊಂಡ್ರೆ ಸಾಕು ಅಂತ ಅನಿಸುತ್ತೆ ಸರ್ ಈಗ.
ಇದರಲ್ಲಿ ಬರುವಂಥ ಬ್ರೀಡ್ನ ಎಕ್ಸ್ಟ್ರಾ ಎಕ್ಸ್ಟ್ರಾ ಬೆಳೆಯುವಂಥವನ್ನ ಸುಮ್ಮನೆ ಇರಮ್ಮ.
ಹ್ಞೂ. ಹಾಂ ಹಾಂ.
ಹ್ಞೂ,
ಈ ಪುಂಗನೂರು ಹಸುಗಳ ತಳಿಯ ಸಂಖ್ಯೆ ಸಾಕಷ್ಟು ಕಡಿಮೆ ಆಗ್ತಾ ಇದೆಯಲ್ಲ ಸರ್, ಇದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇದ್ರ ಬ್ರೀಡ್ಗಳು ಸಾಕಷ್ಟು ಕಡಿಮೆ ಇರೋದೆ, ಬಟ್ ಇದು ಹಂಗೆ ಗ್ರೋತ್ ಕೂಡ ಇವಾಗ ಆಗ್ತಾ ಇದೆ.
ಓಕೆ. ಹಾಂ ಹಾಂ. ಹೌದು, ಸಾಕ್ತಾ ಇದ್ದಾರೆ.
ಸಾಕಷ್ಟು ಜನ ಮನೆಗಳಲ್ಲಿ ಕೂಡ ಸಾಕ್ತಾ ಇದ್ದಾರೆ, ದೇವಸ್ಥಾನದಲ್ಲೂ ಸಾಕ್ತಾ ಇದ್ದಾರೆ.
ಓಕೆ ಓಕೆ. ಹಾಂ ಹಾಂ
ಇನ್ನು ಮುಂದೆ ಇದನ್ನು ಕೂಡ ಕಡಿಮೆ ಆಗ. ಇದಕ್ಕೆ ಒಂಥರ ಜಲಸು.
ಹಾಂ ಹಾಂ ಹಾಂ.
ಈ ನೋಡಿ, ಅದನ್ನ ಮುಟ್ತಾ ಇದ್ನಲ್ಲ, ಇದನ್ನ ಉಜ್ತಾ ಇಲ್ಲ, ಮೈ ಉಜ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಓಡಿಸ್ಬಿಟ್ಟು ಇದು ಬಂದು ನಿಂತ್ಕೊಂಡಿರೋದು
ಓಕೆ ಓಕೆ. ಇದ್ರ ಹೆಸರು ಗೌರಿ.
ಗೌರಿ.
ಇದ್ರ ಹೆಸರು ಗೌರಿ ನೋಡಿ, ಅದಕ್ಕೆ ಜಲಸ್ ಫೀಲ್ ಆಗಿದೆ, ಅದನ್ನ ಮುಟ್ತಾ ಇದ್ರೆ ಇದು ಓಡ್ ಬಂದಿದೆ.
ಅದನ್ನ ನಟ್ಬಿಟ್ಟಿದೆ ನೋಡಿ, ಅದನ್ನ ಓಡಿಸ್ಬಿಟ್ಟು ಬಂದು ಇಲ್ಲಿ ನಿಂತಿದೆ.
ಹೌದು.
ಯಾವಾಗೂ ಅಷ್ಟೇ ಇದು. ಇದ್ರ ಜೊತೆ ಇದಿದ್ದಾಗ ಇದ್ರ ಜೊತೆಗೆ ಇರ್ಬೇಕೇ ಹೊರತು ಇನ್ನು ಬೇರೆ ಯಾವ್ದನ್ನಾದ್ರೂ ಮುಟ್ಟಂಗಿಲ್ಲ.
ಹಾ
ನೋಡಿ, ಇವಳು ಬರ್ತಾಳೆ.
ಹಾ.
ಏನಮ್ಮ,
ಸೊ ನೋಡಿದ್ರಲ್ಲ ಇಲ್ಲಿರುವಂಥ ಪುಂಗನೂರು ಹಸುಗಳನ್ನ. ಸೊ ತುಂಬಾ ಕ್ಯೂಟ್ ಅಂತ ಅನ್ಸುತ್ತೆ. ಆಕ್ಚುಲಿ ಪುಂಗನೂರು ಹಸುಗಳನ್ನ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಆ ಒಂದು ಕ್ಯೂಟ್ನೆಸ್ ಆಗಿರ್ಬೋದು, ಅದು ಓಡಾಡೋ ಸ್ಟೈಲ್ ಆಗಿರ್ಬೋದು, ಅದು ನಿಂತ್ಕೊಳ್ಳೋದಾಗಿರ್ಬೋದು, ಒಂಥರ ತುಂಬಾ ಕ್ಯೂಟ್ ಕ್ಯೂಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ತಳಿಯ ಒಂದು ಸಂಖ್ಯೆ ಸಾಕಷ್ಟು ಕಡಿಮೆ ಆಗ್ತದೆ. ಈ ಒಂದು ತಳಿಯ ಅಭಿವೃದ್ಧಿ ಖಂಡಿತವಾಗ್ಲೂ ಮಾಡ್ಬೇಕಾಗತ್ತೆ. ಇದ್ರ ಅಂದ್ರೆ ಪುಂಗನೂರು ಹಸುವಿನ ಹಾಲಲ್ಲೂ ಕೂಡ ಸಾಕಷ್ಟು ಒಂದು ಶ್ರೇಷ್ಠ ಅಂತಾನೆ ಹೇಳ್ಬೋದು. ತಿರುಪತಿ ತಿಮ್ಮಪ್ಪನಿಗೂ ಕೂಡ ಈ ಒಂದು ಹಾಲಿನಿಂದ ಅಭಿಷೇಕ ಮಾಡ್ತಾರೆ. ಸೊ ಹಾಗಾಗಿ ಸಾಕಷ್ಟು ಪುಂಗನೂರು ಹಸುಗಳನ್ನ ಸಾಕೋದಕ್ಕೆ ಪ್ರಯತ್ನ ಮಾಡಿ ಈ ಒಂದು ತಳಿಯ ಒಂದು ಅಭಿವೃದ್ಧಿಯನ್ನ ಖಂಡಿತವಾಗ್ಲೂ ಮಾಡ್ಬೇಕಾಗತ್ತೆ ಅಂತಾನೆ ಹೇಳ್ಬೋದು. ಸರ್, ಈಗ ಆ ಕಡೆ ಇರುವಂತದ್ದು ನೋಡ್ಕೊಂಡ್ ಬರೋಣ.
ಬನ್ನಿ ಮೇಡಮ್.
ಹಾ, ಬನ್ನಿ.
ಹಾಂ, ಇರಲಿ ಬಿಡೋಣ ಕಟ್ಟಕಂತ.
ಹೇಳಿ ಸರ್, ಈ ಹಸು ಬಗ್ಗೆ ಹೇಳೋದಾದ್ರೆ.
ಇದು ರಾತಿ ಅಂತ ಜಾತಿ ಇದು.
ಹಾ ಹಾ. ಯಾವ ಕಡೆ ಬ್ರೀಡ್ ಸರ್ ಇದು?
ಇದು ನಮ್ಮ ನಾರ್ತ್ ಇಂಡಿಯಾದ ಕಡೆದು.
ಓಕೆ. ಹಾ.
ಇದು ಅದು ಅಲ್ಲಿಗೆ ಇದು ನಾಟಿ.
ಓಕೆ. ಹಾ.
ಆ ಕಡೆ ನಮಗೆ ಈ ಕಡೆ ಹಳ್ಳಿಕಾರದು ಹೆಂಗೆ ನಾಟಿನೋ, ಈ ಗಿರ್ರು ಮತ್ತು ರಾತಿ ಸಾಯಿವಾಲೆಲ್ಲ ನಾರ್ತ್ ಇಂಡಿಯಾ ಕಡೆ ಇದು ಅವ್ರಿಗೆ ನಾಟಿ, ಅಲ್ಲೇ ಲೋಕಲ್ ಬ್ರೀಡು.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್ ಇದು ಒಟ್ಟು?
ಇದು ಸದ್ಯಕ್ಕೆ ಇದು ಕರು ಮೇಡಮ್, ಇದು ಇನ್ನೂ 1.5 ವರ್ಷದ ಕರು.
ಓಕೆ. ಹಾಂ,
ಇದ್ರ ತಾಯಿ ಒಂದು ಟೈಮ್ಗೆ 6 ಲೀಟ್ರಿಂದ 7 ಲೀಟ್ರ್ ಹಾಲು ಕೊಡೋದು.
ಹಾಲು ಕೊಡುತ್ತೆ.
ಹ್ಞೂ,
ಓಕೆ. ಸೊ ಇಲ್ಲೊಂದು ಪುಂಗನೂರು ಇದೆ ಸರ್.
ಇದು ಬೇರೆಯವ್ರು ಬಂದರೆ ರಫ್ ಆಗ್ತದೆ, ಇಲ್ಲಾಂದರೆ ಮಗು ಥರ.
ರಫ್ ಆಗುತ್ತೆ. ಓಕೆ, ಸೊ ಇಲ್ಲಿ ಒಂದು ಪುಂಗನೂರು ಇದೆ. ಇದು ಸರ್?
ಇದು ಕೃಷ್ಣ ಅಂತ ಮೇಡಮ್, ಅದು hori.
ಇದು ಓರಿನಾ? ಓಕೆ, ಹಾಂ.
ಇನ್ನು ಇದು ಬ್ರೀಡಿಂಗ್ಗೆ ರೆಡಿ ಇಲ್ಲ.
ಓಕೆ, ಹಾಂ.
ಇದು ಬ್ರೀಡ್, ಪ್ಯೂರ್ ಬ್ರೀಡ್ ಇದೆ.
ಓಕೆ, ಹಾಂ.
ಬರ ಕೃಷ್ಣ.
ಸೊ ಬನ್ನಿ, ಈಗ ಆ ಕಡೆ ಒಂದೆರಡು ಹಸುಗಳಿದೆ ನೋಡೋಣ.
ಇದು ನೆಕ್ಸ್ಟು ಇದರ ಬ್ರೀಡಿಂಗ್ನಲ್ಲಿ ಒಳ್ಳೆ ಕರುಗಳು ಹುಟ್ಟುತ್ತೆ ಮೇಡಮ್.
ಕರುಗಳು ಹುಟ್ಟುತ್ತೆ ಪ್ಯೂರ್ ಇರೋದ್ರಿಂದ.
ಪ್ಯೂರ್ ಇರೋದ್ರಿಂದ.
ಹೌದು
ಇದು ಮಿನೇಚರ್ ಅಂತ ಏನು ಹೇಳ್ತಾರೆ ಬ್ರೀಡು.
ಹೌದು ಹೌದು ಹೌದು.
ಇನ್ನೊಂದು 3-4 ತಿಂಗಳು ಬೇಕು ಇದು ಬ್ರೀಡಿಂಗ್ ಮಾಡಿ ತೊಗೊಳೋದಕ್ಕೆ.
ಓಕೆ. ಹ್ಮ್
ಇದು ತೊಗೊಂಡ್ಮೇಲೆ ಅದನ್ನು ತೆಗೆದುಬಿಡ್ತೀವಿ.
ಹ್ಮ್ ಹ್ಮ್
ಇವೆರಡು ಗಿರ್ರು
ಹ್ಮ್
ಈಗ ಅಲ್ಲಿ ನಿಲ್ಸಿದೆ.
ಹಾಂ.
ಇದು ಅದ್ರ ಮಗ ನಂದಿ ಏನೋ. ಒಯ್
ಸೊ ಇದು ಗಿರ್ರಸು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿದ್ರಲ್ಲ ಮಹಾರಾಜ್ ಸರ್ ಅವರ ಒಂದು ಫಾರ್ಮ್ ಹೌಸ್, ಹಳ್ಳಿಗಾರ್ ಎತ್ತುಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಗಿರ್ ಆಗಿರ್ಬೋದು, ಹಾಗೆ ಪುಂಗ್ನೂರ್ ಹಸು ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು. ಸೊ ಎಲ್ಲವನ್ನು ನೋಡಿ ನಿಮ್ಗಂತೂ ತುಂಬಾನೇ ಖುಷಿ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸೊ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವರ ಒಂದು ಅಮೀನ್ಗಢ ಟಗರು ಸಾಕಾಣಿಕೆಯ ವಿಡಿಯೋವನ್ನು ನಾನು ಪೋಸ್ಟ್ ಮಾಡಿದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಆ ವಿಡಿಯೋ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈಗ ಬಕ್ರೀದ್ ಬೇರೆ ಹತ್ರ ಬರ್ತಾ ಇರೋದ್ರಿಂದ ಅಮೀನ್ಗಢ ಕುರಿಗಳು ಬೇಕು ಅಂತಂದ್ರೆ ಇವರ ಒಂದು ಫಾರ್ಮ್ ಹೌಸ್ನಲ್ಲಿ ಸಿಗುತ್ತೆ. ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಡೀಟೇಲ್ಸ್ ಆಗಿರ್ಬೋದು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಅಮೀನ್ಗಢ ಕುರಿಗಳು ಬೇಕು ಅಂತ ಅನ್ಸಿದ್ರೆ ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಸೊ ಹಾಗಾದ್ರೆ ಈ ವಿಡಿಯೋವನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ
ಇಲ್ಲ ಇಲ್ಲ, ಇದೇನು ಮಾಡಲ್ಲ.
ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ.
ಸುಮ್ಮನೆ.
ಸೊ ಅಲ್ಲಿವರೆಗೂ keep watching Karnataka Madhyama. Take care, bye bye.